ಅವ್ವ ಎದ್ ನಡಿ, ಊಟ ಮಾಡು. ಇದಕ್ಕೆ ಕೂತಿದ್ದಿ ಯಾರು ಇಷ್ಟೊತ್ತಾಗದೆ? ಅಯ್ಯೋ ಉಣ್ತೀನಿ ಸುಮ್ಕಿರ್ ಮಗ, ಯಾಕಡೆ ಹೊಟ್ಟೆನೇ ಸಿಕ್ಕಿಲ್ಲ ಕಣೆ. ಈ ಮಳೆ ಗಿಳೆ ಉಯ್ತಾ ಇದ್ರೆ ಏನತ್ತಾಗ ಹೊಟ್ಟೆನೇ ಸಿಕ್ಕಿಲ್ಲ ಕಣೆ ಹೇಳು. ಒಂದ್ ಸ್ವಲ್ಪ ಊಟ ಮಾಡಿ ನಡಿಯವ. ಮಾಡಕ್ಕಾಯ್ತು ಸುಮ್ಕಿರು. ನೀನ್ ಮಾಡ್ದೆ? ಹ್ಞೂ ಮಾಡ್ದೆ. ಅವನಿಲ್ಲ ಮಗ ನಾಟಿ ಬದಿತಲ್ಲ ಜೊತೆಲಿ ಹೋದ. ಓ ಹೋದ್ನಾ? ಓಲಿ ಓಲಿ ಸುಮ್ಕಿರು. ಒಂದೇ ಕೂತ್ಕೊಂಡು ಅದಕ್ಕೂ ಬೇಜಾರಾಕಿಲ್ವಾ? ಅಲ್ಲಿಗೆ ಇಲ್ಲಿಗೆ ಅಂತ ಹೋದ್ರೆ ಸರಿ ಕಣ್ ಸುಮ್ಕಿರು. ಚೆನ್ನಾಗಿ ಚೆನ್ನಾಗಿ ನೋಡ್ಕೊತಾಳೆ ಕಣ. ಸಣ್ಣ ಮುಟ್ಲು ಅಲ್ಲೇ ಇರ್ಲಿ ಸುಮ್ಕಿರು. ಇಲ್ಲಿದ್ರೆ ಅನ್ನ ಅನ್ನ ಅನ್ಕೊಂಡು ತಲೆ ತಿಂತದೆ, ಅಲ್ಲಿ ಇರ್ಲಿ ಸುಮ್ಕಿರು ಮಗ. ಹಂಗ ಅನ್ಬೇಡ ಕಣವ ನೀನು, ಮಗಿ ಕಣ್ಣು ಹೆಸ್ರಾಕಿಲ್ವಾ? ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಮಗನ ಕಣ್ಣು ಹೆಸ್ರಾಯ್ತದೆ ಬಿಡವ. ಏನು ಇವತ್ತು ಹೊಸಿ ಹಾಕ್ಲಿಕ್ಕೆ ಕರೀತೀರ ಕಣ್ ಮಗ? ಯಾರ ನಂಟ್ರು ಬರ್ಬೋದು ಕಣೆ. ಯಾವ ನಂಟ್ರು ಬಂದಾರವ ಏನ ಕಣೆ, ಇಷ್ಟು ಹೊತ್ತಿಗೆ ನೀರು ಬಂದಂಗೆ ಆಯ್ತದಲ್ಲ. ಯಾರು ಬಂದ್ಗಿಂದಾರ ಕಣೆ, ಏನು ಹಾಕ್ಲಿಕ್ಕೆ ಅಷ್ಟೊಂದು ಅರಿತಾ ಕೂತವೆ. ಬಾ ಊಟ ಮಾಡ್ ಬಾ. ಏನು ಮಾಡಿದಿ? ಇದು ಮಾಡಿನಿ ಚಿತ್ರಾನ್ನವ. ಅಯ್ಯೋ ಒಣೆ ಅದೇ ಚಿತ್ರಾನ್ನವ ಯಾರು ಉಂಡರು? ಅಚ್ಚಕಟ್ಟಾಗಿ ಸಾರು ಇಟ್ಟು ಅನ್ನ ಮಾಡ್ತಾನೆ ಬಿಟ್ಟು ಚಿತ್ರಾನ್ನ ಪತ್ರ ಅಂತ ಮಾಡ್ತೀಯೇ, ಏನು ತಿನ್ನಕ್ಕಾಯ್ಕಿಲ್ಲ ಏನಿಲ್ಲ. ಹೋಗ ಸ್ವಾತಿ ಮನೆ ತಗೊಂಡಿದ್ಲಲ್ಲ, ಅಲ್ಲಿಗೆ ಕಾರ್ ಬತ್ತು ಕಣ್ಣೆ. ಯಾರ್ದವ ಯಾರೋ ಗೊತ್ತಿಲ್ಲ, ನಾನು ಹೋಗ್ನಿಲ್ಲ. ಕಾರ್ ಹೋದಪ್ಪ ಒಂದು ಎರಡು ಎರಡು ಯಾತ್ಕಾರು ಹೋಯ್ತವೆ ಅಲ್ಲ. ತಿರುಗಿ ನೋಡ್ನಿವಲ್ ಮಗ, ರಾಯನು ರಾಯನು ಅನ್ಕೊಂಡು ಆ ಮಟ್ಟ ಆಸೆ ಮಾಡ್ತಿದ್ಲು ಮಗಿನ. ನೋಡು ತಿರುಗಿ ನೋಡಿದ್ಲ. ಅಯ್ಯೋ ಅವಳ್ಯಾಗ ಬಂದಳ ಹಾಕು ಬರ್ದಾರ ಇರ್ಲಂತೆ. ಇವ್ನು ಇಕ್ಕಿ ಎಲ್ಲೋದ ಮಗಿನ್ ಬಿಟ್ಬಿಟ್ಟು ಅಂತ, ಮಗಿನ್ ಬಿಟ್ಬಿಟ್ಟು ಇಕ್ಕಿ ಎಲ್ಲಿ ಹೋದ ಅನ್ನೋದೇ ಕಣ ನನ್ಗೆ ಅನುಮಾನ. ಏ ಸ್ವಾತಿ ಗೀತಿ ಜೊತೆ ಜೊತೆ ಹಾಕಬಿಟ್ಟಿದ್ದಾನೆ ತಿರ್ಗವ. ಅಲ್ಲಿಗೆಲ್ಲರೂ ಒಂಟ್ಕಿಂಟು ಹೋದ್ನ. ಅಯ್ಯೋ ಎಲ್ಲಾರೇ ಹೋಲಿ ಸುಮ್ಕಿರವ, ಯಾಕೆ ಅವ್ರು ಸುದ್ದಿ ಕಟ್ಕೊಂಡು ನಮ್ಗೇನು? ಯಾರು ಸುದ್ದಿ ಮಾತಾಡೇನು ಉಪಕಾರ? ಸುಮ್ಮನಿರು ನೀನು. ಹೋಗು, ಏನು ಮಾತಾಡಿ ಏನು? ಅಯ್ಯೋ ಯಾಕೆ ಬೇಕಾಕು, ನೀನು ಹೇಳೋದು ಸರಿನೇ ಕಣ. ಅವ್ರು ಸುದ್ದಿ ಮಾತಾಡೇನು ಇಟ್ಟು ಬತ್ತಿತ್ತೋ ಬಟ್ಟಕ್ಕೆ ಬತ್ತಿತ್ತೋ, ಸುಮ್ಮ ಮಾತಾಡ್ದಾರೆ ಎಷ್ಟೋ ನೆಮ್ಮದಿ. ನಾನು ಹೇಳಿ ಸುಮ್ಕಿರೋತ್ತಾಗೆ ನಮ್ಗೆ ಯಾಕೆ? ಲತಾ ಏನೋ ಬೇರೆ ಇದ್ದಾಳಂತೆ ಕಣೆ, ಹಳೆ ಮನೇಲಿ ಇರ್ತಿದಾರಂತೆ, ಉಗ್ದು ಉಪ್ಪಾಕ್ಬಿಟ್ಟು ಸರಿಯಾಗಿ ಮಾಡೋರೆ ಅಲ್ವಾ? ಸರಿಯಾಗಿ ಮಾಡೋರೆ ಕಥ ಹಾಕು, ಎಲ್ಲಾರು ಇರ್ಲಿಲ್ಲ ನಮ್ಗೇನು. ಅಯ್ಯೋ ಬಾ ಸುಮ್ಕಿರಿ, ಇಲ್ಲಿ ಗಂಟೆ ಆಗಿ ಸಾಕು. ನನಗಂತೂ ಯಾರು ಸುದ್ದಿನೂ ಮಾತಾಡೋದು ಬೇಡ, ಯಾರು ದಾದಿಗೂ ಹೋಗೋದು ಬೇಡ ಅನ್ಸ್ಬಿಟ್ಟದೆ ಕಣವ. ಯಾರು ಸುದ್ದಿ ಕಟ್ಕೊಂಡು ನಮ್ಗೆ ಏನು ಸುಮ್ಕಿರವ? ಏನು ಇಟ್ಟು ಬತ್ತಿತ್ತೋ ಬಟ್ಟೆ ಬತ್ತಿತ್ತೋ ಯಾವ್ದು ಕಟ್ಕೊಂಡು ಏನು? ಅದು ಸರಿ ಕ ಸುಮ್ಕಿರವ. ಬಡವ ನೀನು ಮಡ್ದಂಗಿರುವಂತ ನಮ್ಗೆ ಯಾಕೆ ಯಾಕವ ಸುದ್ದಿಗಳೆಲ್ಲವ? ನಾನು ಅಷ್ಟು ಬಗೆಯಿಂದವ ಹೆಂಗೋ ಮಕ್ಕಳು ಹೊಟ್ಟೋಯ್ತದಲ್ಲ ಅಂದ್ಬಿಟ್ಟು ಇದೇ ಒಂದು ಚಾನ್ಸ್ ಅನ್ಕೊಂಡು ನಿನ್ನ ಕರ್ಕೊಂಡಂಗೆ ಹೆಂಗೋ ಬಿಡೋದ ನಾನು, ಆ ಮನೆಯಾಗೆ ಸೇರಿಸ್ಬಿಡೋದ ಅಂತ ನೋಡಿದ್ರೆ ಆ ನಿಂಗಿ ಮುಂಡೆ ನನಗೆ ಮುಚ್ಚಿ ಎತ್ಕೊ ಬತ್ತಾಳಲ್ನೇ. ಈ ವಯಸ್ಸಲ್ಲಿ ಹಿಂಗೆ ಆಡ್ತಾಳಲ್ಲ, ವಯಸ್ಸಿನ ಕಾಲದಲ್ಲಿ ಹೆಂಗೆ ಆಡಿರಕ್ಕಿಲ್ಲ ಗುರ್ಸಟ್ಟಿ. ದರ್ದ್ರ ಮುಂಡೆ ಸಾಯ ಗಂಟೆ ಎಲ್ಲಿ ನೆಮ್ಮದಿದೆ ಸುಮ್ಕಿರು. ಏ ಅವಳು ಕೆಂಪಿ ಎತ್ತಾಗಾರ ಹೇಳ್ಕೊಬೋದು. ಆ ಮುಂಡೆಯಿಂದಾನೆ ಮನೆಯೊಳಗೆ ಭಾಳ ಕದ್ನ ಕಣ್ಮಗ. ಅಯ್ಯೋ ಏನಾರು ಮಾಡ್ಕೊಳ್ಳಿ ಸುಮ್ಮನಿರವ ನೀನೊಳೆ ಬರೀ ಅವ್ರ ಸುದ್ದಿ ಮಾತಾಡೋದೇ ಆಯ್ತು ನೀನು. ನಿನ್ಗೆ ಯಾಕೆ ಕಂಡವ್ರ ಸುದ್ದಿ ಸುಮ್ಕಿರು? ನಮ್ಮ ಮೇಲೆ ಬೇರೆ ಇಲ್ಲ ಅಂದವ್ರ ಸುದ್ದಿ ನಾವು ಮಾತಾಡಕ್ ಹೋಗ್ಬಾರ್ದು ಕಣವ, ನಿಂಗೆ ಗೊತ್ತಾಗಕ್ಕಿಲ್ಲ ಸುಮ್ಕಿದು. ಮಗ ಅವಳು ಸುಜಾತಿ ರಾವ್ಕೆ ಹೊಲ್ಸ್ಕೊಂಡ್ಲ, ಕಾಸು ಕೊಟ್ಲಾ? ಇನ್ನೊಂದು ಎಪ್ಪತ್ತು ರೂಪಾಯಿ ಕೊಡ್ಬೇಕು ಕಣವ. ಈ ಕೈ ಮೇಲೆ ಕಾಸು ಕೊಡಗಂಟ ಯಾವಾಗೂ ರಾವ್ಕೆ ಕೊಡ್ಬೇಡ. ಸಿಟಿಗೆ ಗೊತ್ತಾಯ್ತು ಎರಡು ಸಾವಿರ ಮೂರು ಸಾವಿರ ಆಯ್ತದ ರಾವ್ಕೆ ಹೊಲ್ಸ್ಕೊಳಕ್ಕೆ, ಇಲ್ಲ ಐನೂರು ಆರ್ನೂರು ಕೊಡಕ್ಕೆ ಏನೊಳ ಸಾಯ್ತಾರಲ್ಲ. ಕೊಡ್ತಾರೆ ಸುಮ್ಕಿರು, ಏನು ಒಂದೇ ಸಮಯ ಇರ್ತದ ಕಾಸು, ಕೊಡ್ತಾರೆ ಸುಮ್ಕಿರವ. ತಾಯಿ ಒಳ್ಕ ಕೂತ್ಕೊಂಡು ಮಾಡೋ ಕೆಲಸ ಇಲ್ಲ ನಿನ್ಗೆ. ಅಯ್ಯ ನೋಡಿ ಗಿಡಗಳೆಲ್ಲವ ಬತ್ತೋದಂಗಾಗವೆ, ನೀರ್ ಗಿರ್ ನಲ್ಲಿ ನೀರು ಬಿಟ್ಟಾಗ ನೀರು ಗಿಡಕ್ಕೆಲ್ಲ ನೀರು ಏನು ಬಿಸಿಲು ಬತ್ಕುವೆ. ಒಂದೇ ತಾನೇ ಮಳೆ ಊದ್ ನಿಂತ ಸುಮ್ಕಿರವ. ಇವತ್ತೊಂಚೂರು ಮಾಡ್ದಂಗದೆ ಊದ್ಗಿದ್ ನೋಡದ. ಹಾಂ ಹೋಗು, ಆಮೇಲೆ ಉಣ್ತೀನಿ. ಉಂಡ್ಬಿಟ್ಟು ಅದೇನು ನಿನ್ ಕೆಲಸ ನೀನು ನೋಡೋಗು. ಅವ ಅದು ಯಾರು ಬತ್ತವ್ರಲ್ಲ ನೋಡಿ, ಸ್ವಾತಿ ಕಾಣ್ತಾರೆ. ಉಂಕನ್ ಮಗ ಅವಳೆಯ. ಓಹೋ ಮುಗಿನೂ ಜೊತೆ ಕರ್ಕೊ ಬರ್ತಾಳಲ್ಲ. ಇಲ್ಲ ಅವಳ್ದೇನ ಕಣೆ. ಉಂಕನವ ಅವಳ್ದೇನೋ ಏನು ಅಪ್ಪರ ದಿವಸ ಆದ್ಮೇಲೆ ಬರ್ತಾಳಲ್ಲವ.
ಏನು ಕತೆ? ಏನಾರ ಅಲ್ಲಿ ಏನು ಮಾತಾಡಬೇಡ ಸುಮ್ಕಿರು. ನಾನೇನು ಮಾತಾಡನೆ, ಬರೋದು ಬರ್ತಾವಳೆ ಸುಮ್ಕಿರು. ಹೊಸಿ ಕಾಸ್ನಾರ ಖರ್ಚು ಮಾಡ್ಕತೀನಿ. ಬಂದಕ್ಷಣ ಕೇಳ್ಬೇಡ ನೀನು. ಅಯ್ಯೋ ನನಗೆ ಗೊತ್ತಿಲ್ಲ, ಸುಮ್ಮನಿರ್ನೆ. ಕಾಳಿಮ್ಮ ಚೆನ್ನಾಗಿದ್ದೀರಾ? ಕಣವೇ ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿದ್ದೀನಿ ಸ್ವಾತಿ. ಅಕ್ಕ ಚೆನ್ನಾಗಿದ್ದೀರಾ? ಹಾ ಮೀನಾಕ್ಷಿ, ನಾನು ಚೆನ್ನಾಗಿದ್ದೀನಿ. ನೀನು ಹೇಗಿದ್ದೀಯಾ? ಅಯ್ಯೋ ಏನೋ ಇದ್ದೀನಿ ಅಕ್ಕ. ಯಾರ ಮಗ ಇದು? ನನ್ನ ಮಗಳೇನೆ. ಓಹೋ, ಏನ್ ಕೆಂಪ್ ಕೆಂಪ್ ಮುದ್ದು ಮುದ್ದಾಗಿ ಇಷ್ಟು ಚೆನ್ನಾಗದಲ್ವೇ. ಬೋಯ್ಲಿ ಒಡ್ಬೈಲಿ ಒಡ್ಬೈಲಿ ಬರಕಿಲ್ಲ. ಅಯ್ಯೋ ನಾವೇನು ಬೇರೆ ಕಣವ, ನಿಮ್ಮ ಅಜ್ಜಿನೇ ನಾನುವೇ. ಬಾ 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 ಪುಟ, ಆ ಥರ ಹೇಳ್ಬಾರ್ದು. ಹೋಗಮ್ಮ. ಏನೋ ನಿನ್ನ ಹೆಸರು? ಎಂಟ್ವಿ. ಎಂಟ್ವಿ? ಇದೇನೋ ಹಿಂಗದ ಹೆಸರು? ಹಾ, ಅವಳ ಹೆಸರು ಎಂಟ್ವಿ ಅಂತ. ಬನ್ನಿ ಒಳಗಡೆ. ಹಾ ಇರ್ಲಿ ಮೀನಾಕ್ಷಿ, ಹೇಗಿದ್ಯಾ? ಹಾ ಪರವಾಗಿಲ್ಲಕ್ಕ, ನೀವ್ ಹೇಗಿದ್ದೀರಕ್ಕ? ಹಾ ನಾನು ಚೆನ್ನಾಗಿದ್ದೀನಿ. ಹಂಗ ಅನ್ಕಂಡೆ ಕಣವೇ, ನಿಮ್ಮ ಮನೆದಿಕ್ಕ ಕಾರ್ಗಳು ಹೋಯ್ತಾ ಇದ್ದ. ಅಯ್ಯೋ ಬಂದ್ಗಿದ್ದಾಳೆ ಹೆಂಗೋ ಸ್ವಾತಿ ಅನ್ಕಂಡೆ. ಏನವ ಒಂದು ಫೋನ್ ಮಾಡಲಿಲ್ಲ ಏನಿಲ್ಲ. ಏನು ಅಂತರ ಮನೇನು ಒಂದು ಮಾತು ಬರ್ತದೆ ಹೋಯ್ತದೆ. ನಮ್ಮನ್ನ ಇಷ್ಟು ಏನು ಇಷ್ಟೂರ ಮಾಡ್ಕೊಬಿಟ್ಟಲ್ಲವ ನೀನು, ನಮ್ಮನ್ನ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡು ಇಷ್ಟು ವರ್ಷ ಆದ್ರೂ ತಿರುಗಿ ನೋಡ್ನಿವಲ್ಲ ನೀನು. ಹಾಂ ಸ್ವಲ್ಪ ಕೆಲಸ ಇತ್ತು, ಬ್ಯುಸಿ ಇದ್ದೆ ನಾನು. ಪಾಪ ಚೆನ್ನಾಗವ್ರೆ? ಅಮ್ಮ ಚೆನ್ನಾಗಿದ್ದಾರೆ. ಅಪ್ಪವ್ರು ಹೊಂಟೋದ್ರು. ಆ ಅಯ್ಯೋ ಪುಣ್ಯಾತ್ಮಕಂತ ಹೋಗತ್ತಾಗೆ ಓಸಿ ಒಳ್ಳೆ ಗುಣವ. ಅಯ್ಯೋ ತಾಯಿ, ಅಷ್ಟೊಂದು ಆಸೆ ಮಾಡ್ತಿತ್ತಲ್ಲ ಪಾಪ. ಯಾಕವ ಏನಾಯ್ತು? ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಆಗಿ ತೀರೋಗ್ಬಿಟ್ರು. ಯಾವಾಗ? ಅಲ್ಲಿ ಒಂದು ವರ್ಷ ಆಯ್ತಮ್ಮ. ಓ ಈಗ ಅವ್ವ ಅಮ್ಮ ಎಲ್ಲ ನಮ್ಮ ಜೊತೆನೇ ಇದ್ದಾರೆ. ಹ್ಞೂ ಸರಿ ಕಣವ. ಅಯ್ಯೋ ಪಾಪ. ವಿಕ್ಕಿ ವಿಕ್ಕಿ ಹಾಂ ಅವರು ನಮ್ಮ ಹತ್ರನೇ ಇದ್ದಾರೆ. ಹಂಗಲ್ಲ ಕಣವ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನೀನೇ ಹಿರಿಯರ್ತಿ, ಸರಿ ಒಪ್ಕೋತೀನಿ. ಏನೋ ಒಂದು ಮಾತು ಬರ್ತದೆ ಹೋಯ್ತದೆ. ಆ ಕಿರಿಯರ್ತಿ ಏನು ಎಂತು ಅನ್ಕೊಂಡು ಒಂದು ದಿವಸ ಬದುಕಿದಾಳ ಸತ್ತಿದಾಳ ಅಂತ ತಿರುಗಿ ನೋಡ್ನಿಲ್ವಲ್ಲ ನಮ್ಮ ಮೀನಾಕ್ಷಿಯ. ಹಾಂ ಸರಿ, ಅವ ಬುದ್ಧಿ ಕಲ್ತಿರೋದವನು. ಅದೆಂಗಾರ ಅಲ್ಲಿ ಆ ಮಗಿನ ತಂದು ಯಾರ ಕೈಲೋ ಬಸ್ಸಿವ್ರಿ ಅಂದ್ಬಿಟ್ಟು ಮಗ ಮನೆ ಬಾಕ್ಲು ಮಗ ಬಂದದೆ, ಒಂದೇ ಬಂದದೆ. ಅವತ್ತಿಂದನೂ ಮಗ ಮನೆಗೆ ಬತ್ತಾ ಬಿಡ್ತಾ ಅಂದ್ಬಿಟ್ಟು ಒಂದು ಫೋನ್ ಮಾಡಿವಲ್ಲ. ಇವ್ರಿಗೆಲ್ಲ ಯಾಕೆ ಇರ್ತೀವಿ ಮಕ್ಕಳು? ಯಾಕೆ ಸ್ವಾತಿ ಹಿಂಗೆ ಮಾತಾಡ್ತಲ್ಲ ನಮ್ಮ ಕಾಳಮ್ಮ ಅಂತ ನಿನ್ ಬೇಕಾದ್ರೆ ಬೊಯ್ಯಂಗಿದ್ರೆ ಎದುರುಗಡೆನೆ ಬಿಟ್ಬಿಡು, ಹಿಂದೆ ಮುಂದೆ ಮಾತಾಡ್ಬೇಡ. ಈ ಬುದ್ಧಿ ಕಲ್ತವನ ಸರಿಯಾ ಹೇಳವ ನೀನೇ. ವಾ ಈಗ ಅವೆಲ್ಲ ಯಾಕೆ ಸುಮ್ಕಿರಿ ನೀನು? ಸುಮ್ಕಿರವ, ಅವೆಲ್ಲ ಮಾತಾಡ್ಬೇಡ. ಹಿಂದೆ ಮುಂದೆ ಏನಕ್ಕೆ ಮಾತು? ಅಕ್ಕ ಬನ್ನಿ ಒಳಗಡೆ, ಬಕ್ಕ ಕುತ್ಕ ಮಾತಾಡದ. ಹ್ಞೂ ಸರಿ ಬಾ ಒಳಕ್ಕೆ ನಡಿ, ಒಳಕ್ಕೆ ಹೋಗದ. ಇಲ್ಲಿ ಇರ್ಲಿ ಅಮ್ಮ, ನಾನು ಊರಿಗೆ ಹೊರಡ್ತಾ ಇದ್ದೀನಿ, ಒಂದ್ಸಲ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅನ್ಕ ಬಂದೆ. ಅಕ್ಕನ ಮಗ ಬರ್ಬೇಡ ಹೋಗ್ಬೇಡ ನಂಗಿದ್ದದ ಹೇಳ್ತೀಯಲ್ಲ ನೀನು, ಏನೋ ಮಾತು ಬರ್ತದೆ ಹೋಯ್ತದೆ. ನೀನು ಯಾವತ್ತುವೇ ಪಾಪ ನಮ್ಗೆ ದ್ರೋಹ ಮಾಡ್ದಳಲ್ಲ, ನಾವು ಹೊಸಿ ದುರಾಸೆಗೆ ಬಿದ್ಬಿಟ್ಟು ಈಗ ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಆದದ. ಬಾ ಹೋಗುವ ನಾಳಿಕೆ ಬವ್ವ. ರಾಯನ್ ನೋಡ್ದ ನೋದಿಯಾ? ಅವ್ನು ನೋಡ್ಕೊಂಡು ಹೋಗೋಣ ಅಂತಾನೆ ಬಂದೆ. ಮೀನಾಕ್ಷಿ ಎಲ್ಲ ರಾಯನ್ ಕರಿ ನೋಡ್ತೀನಿ ಅವನಿಗೆ. ಅಕ್ಕ ಅವನು ಚೆನ್ನಾಗಿ ಮನೆ ಹತ್ರ ಹೋಗಾನೆ. ಹೌದಾ, ಸರಿ ಸರಿ ಬರ್ಲಿ, ನೋಡ್ಕೊ ಹೋಗ್ತೀನಿ. ಅಯ್ಯೋ ನಡಿಯವ, ಆಯ್ತು ನಡಿ, ಬರ್ತಾನೆ, ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ನಾಳೆಗೆ ಹೋಗಿವಂತೆ. ಇರು ಇವತ್ತು ಒಂದ್ ದಿವಸ ಕೋಳಿ ಗಿಳಿ ಕುಯ್ಕೊಳ್ಳೋದ. ಇಲ್ಲಮ್ಮ, ಇನ್ನೊಂದ್ಸಲ ಬಂದಾಗ ಬರ್ತೀನಿ. ಮೀನಾಕ್ಷಿ ಇನ್ನೊಂದ್ಸಲ ಬಂದಾಗ ನಾನು ಬರ್ತೀನಿ. ಅಕ್ಕ ಪುರುಪ್ತಂಗೆ ಬಂದಿದ್ದೀರಿ, ಬನ್ನಿ ಅಕ್ಕ, ನಾಳೆಗೆ ಹೋಗಿವ್ರಂತೆ. ನಡಿ ಸ್ವಾತಿ, ಇದು ಯಾಕವ ಏನೋ ಇನ್ನು ಮುಂದೆ ನೀನು ಮನ್ಸಲ್ಲಿ ಮಡಿಕಬೇಡ, ಸರಿಯಾ? ನಡಿ ನೋಡವ, ನಾವೇನೋ ನೇ ಮಾಡಬೇಕು ಹಂಗೆ ಹಿಂಗೆ ಅಂತ ನಮ್ಮಲ್ಲಿ ಇರ್ಲಿಲ್ಲ ಕಣವ. ನಿನ್ಗೆ ಅಣ್ಣಯ್ಯ ಇಲ್ದವ್ ಸುಳ್ಳು ಹೇಳ್ಕೊ ಬಂದ. ನಾನು ನನ್ನ ಮಗಳು ಮದುವೆ ಹಾಕಿಲ್ಲ ಅಂತಿದ್ಲು ಕಣವ, ಮದುವೆ ಹಾಕಿಲ್ಲ ಅಂತಿದ್ಲು. ಆದರೂ ಅವನೇ ಬಲವಂತದಿಂದ ನಾನು ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂತ ಮದುವೆ ಸುದ್ದಿ ಹೇಳಿಲ್ಲ. ಇರಿಲ್ಲಿ ಮೊದಲು ಮದುವೆ ಆಗಿ ಹಿರಿಯರ್ತಿ ಅವಳೆ ಅನ್ನೋ ಸುದ್ದಿನೇ ಹೇಳಿಲ್ಲ. ತೊಡಗಲ್ ಬಾಯ್ ಮುನ್ನಾಕ ಹೇಳಿಲ್ವಲ್ಲ.
ಅಂದ್ಬಿಟ್ಟು ನಾವೇ ಅಯ್ಯೋ ನನ್ನ ಮಗಳಿಗೆ ಒಪ್ಪಿಸ್ತೆ, ನನ್ನ ಮಗಳು ಆಯ್ಕಿಲ್ಲ ಅಂತಿದ್ಲು. ಒಬ್ಬರ ಮದುವೆ ಗುಂಡಿರೋದು ಸಾಕು, ನಾನು ಸುಕ್ಕೊಂಡಿರೋದು ಸಾಕು, ನಾನು ಬೇಡ ಕಣವ, ನನ್ನ ಮದುವೆ ಸುದ್ದಿನೇ ಬೇಡ, ಮದುವೆ ಸುದ್ದಿ ಎತ್ಬೇಡ ನೀನು ಅಂತ ಅಪ್ಪನ ಗುಡ್ತ ಮಗಳು ಹೇಳಿದ್ಲು. ನಾನು ಹಾಳಾದ ತೊಡಗಲಿ, ನನ್ನ ಮಗಳ ಜೀವನ ಹಾಳಾಯ್ತಲ್ಲ, ಇಷ್ಟು ಚಿಕ್ಕ ವಯಸ್ಸಿಗೆ ಗಂಡ ಇಲ್ಲ ಅಂತ ಅನ್ಸ್ಕೋಬೇಕಲ್ಲ ಅಂದ್ಬಿಟ್ಟು ನಾನು ಬಲವಂತದ ಮಾಡಿ ಮದುವೆ ಮಾಡಿದೆ. ಅವನು ಯಾವ್ಯಾವ ಥರ ಹಾಡ್ದ ಅಂತ ನಿನ್ಗೆ ಗೊತ್ತಿಲ್ಲ ಮಗ. ಇವತ್ತು ನನ್ನ ಮಗಳು ಭಾಳ ಹಾಳು ಮಾಡಿ ಕುಣ್ಸವನೆ ಅಂತ ತಿಥಿ ಮಾಡ. ನೀನು ಎಷ್ಟು ಹೇಳಿದ್ರು ಅಷ್ಟೇ ಅವ, ನಿನಗೆ ಬೇಜಾರಾದೆ ಅಂತ ನಾನು ಮಾತಾಡ್ತಾ ಇಲ್ಲ. ಸರಿಯಾ ಪಾಪ, ನೀನು ಏನು ಮಾಡಿಯೇ ನಿನಗೂ ಗೊತ್ತಿಲ್ಲ, ಅವಳಿಗೂ ಗೊತ್ತಿಲ್ಲ. ಈಗ ಹಂಗೆ ಆಗದೆ ಅವೆಲ್ಲ ಮನ್ಸು ಮಡಿಕೆ ಬಿಡವ. ನಡಿ, ನಿನ್ ಕೊಟ್ಟೋಸಿ ಮಾತಾಡಕತ್ತೆ ಅವೇ ನನಗೆ ಮಾತಾಡಬೇಕು. ಹೋಗಿವಂತೆ ನಾಳಿಕೆ, ನಾಳಿಕೆ ಹೋಗಿ ನಡೆಯೋ ಒಳಿಕೆ, ನಡಿ ನಡಿ. ಇಲ್ಲಮ್ಮ ಸ್ವಲ್ಪ ಕೆಲಸ ಇದೆ, ಹೇಳಿದ್ರೆ ಅರ್ಥನೇ ಮಾಡ್ಕೋತಾ ಇಲ್ವಲ್ಲ ನೀವು. ಯಾಕ ನಡೀರಿ ಯಾಕ, ಇರಿ ಇವತ್ತು ಒಂದು ದಿವಸ ನಾಳೆಗೆ ಹೋಗಿರಂತೆ. ಸರಿ ಅಮ್ಮ ಆಯ್ತು, ಇಷ್ಟೊಂದು ಹಿಂಸೆ ಮಾಡ್ತಾ ಇದೀಯಾ, ನಿನಗೋಸ್ಕರ ಇರ್ತೀನಿ. ಸರಿ, ಮತ್ತೆ ಜೀವನಕ್ಕೆಲ್ಲ ಏನು ಮಾಡ್ಕೊಂಡಿದ್ದೆ ಮೀನಾಕ್ಷಿ? ಅಯ್ಯೋ ಕಟ್ಕೊಂಡಿರೋ ನನ್ನ ಮಕ್ಕಳು ಸರಿಲ್ಲ ಅಂದ್ರೆ ಏನು ಮಕ್ಕಳು ಜೀವನ ಭಾಳ ಕಷ್ಟ ಕಣವ, ಭಾಳ ಕಷ್ಟ. ನನ್ನ ಮಗಳು ಕಾಡ್ದೆ ಕಾಲೆತ್ ಕಾಡಿದ್ರೆ ಕೆಲ್ಸಕ್ಕೆ ಹೋದ್ರೆ ಹಂಗೆ ಹಿಂಗೆ ಅಂತ ಸಮಾಜದಲ್ಲಿ ಕೆಟ್ಟ ಮಾತಾಡ್ತಾರೆ ಅವ. ನಾನು ಎಲ್ಲೂ ಒಯ್ಕಿಲ್ಲ ಕಣವ, ನಾನು ಎಲ್ಲೂ ಒಯ್ಕಿಲ್ಲ. ಇವತ್ತು ನಾನು ತಪ್ಪು ಮಾಡಿದ್ರೆ ವಿಕ್ಕಿಗೂ ಕೆಟ್ಟ ಹೆಸರು, ಸ್ವಾತಿ ಅಕ್ಕನಿಗೂ ಕೆಟ್ಟ ಹೆಸರು. ಈಗ ನಮ್ಮ ಅಕ್ಕ ದೂರದಲ್ಲೇ ಇರ್ಬೋದು, ಅವಳು ಒಳ್ಳೆತನ ನಾವು ದುರುಪಯೋಗ ಪಡಿಸ್ಕೊಬಿಟ್ಟು ಇವತ್ತು, ಅದರಿಂದ ನಮ್ಮ ಕೇಡು ನಮಗೆ ಬಿಡ್ತದೆ. ಸ್ವಾತಿ ಅಕ್ಕ ಅಷ್ಟೊಂದು ಒಳ್ಳೇದು ಮಾಡಿದ್ರು ನಾವು ಒಳ್ಳೆತನ ಉಳಿಸ್ಕೊಳಕ್ಕಾಗ್ಲಿಲ್ಲ. ಈಗ ನಾನು ಕಾಲು ಎತ್ಕಡಿದ್ರೆ ಸ್ವಾತಿ ಅಕ್ಕನಿಗೆ ಕೆಟ್ಟ ಹೆಸರು ನೋಡು, ಅಂಥ ದೊಡ್ಡ ಶ್ರೀಮಂತೆ ಸೌಂತಿ ಹಿಂಗೆ ಕೆಲ್ಸಕ್ಕೆ ಹೋಯ್ತಾಳಲ್ಲ ಅಂದರೆ ನಮ್ಮ ಅಕ್ಕನಿಗೆ ಅವಮಾನ ಆಯ್ಕಿಲ್ವಾ? ನಾನು ಎಲ್ಲೂ ಒಯ್ಕಿಲ್ಲ ಕನಕ ಕನವ, ನಾನು ಹೋಗಕ್ಕಿಲ್ಲ ಅಂತ ಅಂದ್ಲು ಕನವ. ನನಗೋಸ್ಕರ ಎಲ್ಲೂ ಒಯ್ಕಿಲ್ಲ ಅಂದ್ಬಿಟ್ಟು ಬಟ್ಟೆ ಹೊಲ್ಕ ಕಾಲ ಕಳಿತಾಳೆ ಕಣ್ಮಗ. ಏನು ಮಾಡೋಕ್ಕಾಗಲ್ಲ, ಜೀವನ ಅಂದಮೇಲೆ ಯಾವ್ದಾದ್ರು ಒಂದು ರೀತಿ ನಡ್ಸ್ಕೊಂಡು ಹೋಗ್ಲೇಬೇಕಲ್ವಾ. ಪರವಾಗಿಲ್ಲ ಬಿಡಿಯಮ್ಮ, ಅದು ಒಂದು ಕೆಲಸನೇ ಅಲ್ವಾ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಈಗ ಆರಾಮಾಗಿರಿ. ಆಯ್ತಾಯ್ತು, ನಡಿ ಒಳಗೆ ನಡಿ, ನಿನ್ ತಂಗೆ ಮಾತಾಡ್ತಿದ್ಯಲ್ಲ, ನಡಿ ಒಳಕ್ಕೆ ಕೂತ್ಕೊ ನಡಿ. ಮೀನಾಕ್ಷಿ ಕರ್ಕೊಂಡೋಗು, ಎಲ್ಲರೂ ಒಂದು ಕೋಳಿ ಪತ್ತೆ ಮಾಡ್ಕೊತೀನಿ, ನಾಟಿ ಕೋಳಿಯಾ ಕುಯ್ಕೊಳಕಾಯ್ತದೆ. ಹ್ಞೂ ಸರಿಯವ ಆಯ್ತು. ಅವೆಲ್ಲ ತೊಂದರೆ ತಗೊಳಕ್ ಹೋಗ್ಬೇಡಿ ನೋಡಿ, ಅವೆಲ್ಲ ಬೇಡಿ, ಸುಮ್ಮನಿರಿ. ನಡಿ ಮಗ ಉಂಕತ್ತೆ, ಓ ನೀನು ಹಂಗೆ ಕಲ್ಸ್ಬಿಡಕ್ಕಾಗದ, ಸರಿಯಾಗಿ ಹೇಳ್ತಾ ಇದೀನಿ ನೀನುವೆ, ನಡಿ ನಡಿ ಹೋಗು ಒಳಕ್ಕೆ ಕರಗಿರ ಆಡ್ಸ್ಕೋ, ಎಲ್ಲರೂ ಒಂದು ನಾಟಿ ಕೋಳಿ ಪತ್ತೆ ಮಾಡ್ಕೊಬರ್ತೀನಿ. ಹಾಂ ಸರಿಯವ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.